ಏನು ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಗೋಕಾಕ್ ನಗರದಲ್ಲಿ ನಡೀತಿರುವಂಥ ಇಪ್ಪತ್ತನೇ ಸತೀಶ್ ಶುಗರ್ಸ್ ಅಕಾಡೆಮಿಯ ಈ ಪೂರ್ವ ತಯಾರಿ ಯಾವ ಥರ ಇದೆ, ಇಲ್ಲಿಯ ಸಂಯೋಜಕರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಯಾವ ಥರ ತಯಾರಿ ನಡೀತಾ ಇದೆ?
ಈಗ Satish Sugar Awards ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ನಡೆದಿರುವ ಕಾರ್ಯಕ್ರಮದಲ್ಲಿ ಒಂದು ಹನ್ನೆರಡು ಸಾವಿರ ಆಸ ಆಸನದ ವ್ಯವಸ್ಥೆ ಮಾಡಿದ್ದು ಮತ್ತು ಸೌಂಡು, ಲೈಟಿಂಗು, ಮದ್ದು ಇಂತೆಲ್ಲ ಕಾರ್ಯಕ್ರಮ ಇದೆ.
ವಿಶೇಷ ಏನಿದೆ ಸರ್ ಸತೀಶ್ ಶುಗರ್ಸ್?
ವಿಶೇಷ ಅಂದರೆ ಈಗ ಫಿಲ್ಮ್ ಆ್ಯಕ್ಟರ್ ಯಾರು ಬರ್ತಾರೆ ಸಾಹೇಬ್ರಿಗೆ ಗೊತ್ತು, ಸಾವ್ಕಾರ ಗೊತ್ತು, ನಮಗೇನು ಗೊತ್ತಿಲ್ಲ ಅದು. ಬಟ್ ವಿಶೇಷ ಅಂದರೆ ಈಗ ಮದ್ದಿನ ಕಾರ್ಯಕ್ರಮ ಇದೆ, ಎಲ್ ಇ ಡಿ ನಾಲ್ಕು ಎಲ್ ಇ ಡಿ ಇದಾವೆ ಮತ್ತು ಹನ್ನೆರಡು ಸಾವಿರ ಆಸನದ ವ್ಯವಸ್ಥೆ ಮಾಡಿದ್ದೀವಿ.
ವಿದ್ಯಾರ್ಥಿಗಳು ಎಷ್ಟು ಜನ ಭಾಗವಹಿಸಿದ್ರು?
ವಿದ್ಯಾರ್ಥಿ ಸೆಮಿಫೈನಲ್ನಲ್ಲಿ ನಮ್ಮದು ಒಂದು ಐದು ಸಾವಿರ ಹುಡುಗ ಪಾರ್ಟಿಸಿಪೇಟ್ ಮಾಡಿದ್ರು. ನಂತರ ಈಗ ಫೈನಲಿಸ್ಟು ಏಳ್ನೂರು ಜನ ಫೈನಲ್ ಮೂರು ದಿವಸ ಒಳಗೆ ಪರ್ಫಾರ್ಮೆನ್ಸ್ ಮಾಡಿದ್ರು.
ಟೋಟಲ್ ಮೂರು ದಿವಸದ ಕಾರ್ಯಕ್ರಮ ಇದೆ.
ಮೂರು ದಿವಸ ಕಾರ್ಯಕ್ರಮ, ಇಪ್ಪತ್ತು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು.
ಅಂದರೆ ದಿವಸಕ್ಕೆ ಒಂದು ಹನ್ನೆರಡು ಸಾವಿರ ಜನ ನೋಡುವಂಥ ಆಸನಗಳಿವೆ ಸರ್.
ಆಸನಗಳು ಸದ್ಯ ಸ್ಟೇಡಿಯಂ ಇದೆ ಮತ್ತು ನಿತ್ಯ ಟ್ವೆಂಟಿ ಫೈವ್ ಇಪ್ಪತ್ತೈದು ಸಾವಿರ ಜನ ಅದ್ರಾಗ ಪ್ರೇಕ್ಷಕರು ಇರ್ತಾರೆ ಬರ್ತಾರೆ.
ಕೊನೆಯದಾಗಿ ಗೋಕಾಕ್ ಜನತೆಗೆ ಏನು ಹೇಳಕ್ಕೆ ಬಯಸ್ತೀರಿ?
ಇಂಥ ಕಾರ್ಯಕ್ರಮ ನಾಲ್ಕು ವರ್ಷ ಆಯ್ತು ಬಂದಾಗೆ ಈಗ ಚಾಲು ಆಗೈತಿ, ಭಾಳ ಸಂತೋಷ ಐತಿ. ಎಲ್ಲರೂ ಕಾತುರದಿಂದ ಕಾಯಕತ್ತಾರ. ನಾಲ್ಕು ವರ್ಷ ಕಾದಾರ, ಕ್ರೌಡ್ ಅಂತೂ ಫುಲ್ ಆಗ್ತೈತಿ, ಗ್ರೌಂಡ್ ಸಾಲುದಿಲ್ಲ ಮೋಸ್ಟ್ಲಿ. ಭಾಳ ಖುಷಿ ಅದಾರ ಜನ.
ಇಪ್ಪತ್ತನೇ Satish Sugar Awards ಭಾಳ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ಸೊ ನಮ್ಮ ರಿಯಾಜ್ ಚೌಗ್ಲಾ ಅವರ ಒಂದು ಮಾರ್ಗದರ್ಶನದಲ್ಲಿ ವಿಶಿಷ್ಟವಾದಂಥ ಒಂದು ಲಲಿತ್ ಮಹಲ್ ಭವ್ಯವಾದ ವೇದಿಕೆ ನಿರ್ಮಾಣ ಮಾಡಿದ್ದಾರೆ. ಸೊ ರಿಯಾಜ್ ಚೌಗ್ಲಾ ಅವರು ಯಾವಾಗಲೂ ಕ್ರಿಯಾಶೀಲರಾಗಿ ಇದು ಇಪ್ಪತ್ತು ವರ್ಷದಿಂದ ಕಾರ್ಯಕ್ರಮವನ್ನು ಸಂಘಟಿಸ್ತಾ ಇದ್ದಾರೆ. ಸೊ ಅವರ ಏನು ವಿಚಾರಗಳಿದಾವೆ, ಸೊ ಅವರೆಲ್ಲ ವಿಚಾರಗಳನ್ನು ಅವರು ಈ ಭವ್ಯವಾದ ವೇದಿಕೆಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಸೊ ಈಗಾಗಲೇ ಅವರು ಹೇಳಿದಂಗೆ ಹನ್ನೆರಡು ಸಾವಿರ ಆಸನ ವ್ಯವಸ್ಥೆ ಇದೆ. ಸೊ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜನ ಪ್ರತಿ ದಿವಸ ಭಾಗವಹಿಸ್ತಾರೆ. ಎಲ್ಲ ನಮ್ಮ ಗೋಕಾಕ್ ಮತ್ತು ಮೂಡಲಗಿ ವಲಯದ ಎಲ್ಲ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಸೊ ಏಳ್ನೂರು ವಿದ್ಯಾರ್ಥಿಗಳು ಈ ಒಂದು Satish Sugar Awards ಇಪ್ಪತ್ತನೇ ಕಾರ್ಯಕ್ರಮದ ಅಂತಿಮ ಹಂತದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಇದು ಮಾಡ್ತಾ ಇದ್ದಾರೆ. ಸೊ ಇದು ಕರ್ನಾಟಕದಲ್ಲಿ ಅತ್ಯಂತ ಮಹತ್ವವಾದಂಥ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ ಯಾವ ರಾಜಕಾರಣಿಗಳು ಮಾಡೋಂಗಿಲ್ಲ. ಸೊ ನಮ್ಮ ಸತೀಶನ ಜಾರಕಿಹೊಳಿ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಲೋಕೋಪಯೋಗಿ ಸಚಿವರು, ಅವರು ಕಳೆದ ಇಪ್ಪತ್ತು ವರ್ಷದಿಂದ ಈ ಭಾಗದ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಅತ್ಯಂತ ಉನ್ನತ ಮಟ್ಟಕ್ಕೆ ತಲುಪಬೇಕು ಅನ್ನುವಂಥ ಒಂದು ಮಹದಾಸೆಯಿಂದ ಅವರು ಈ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದ್ದಾರೆ. ಸೊ ಅದಕ್ಕೆ ಪೂರಕವಾಗಿ ನಮ್ಮ ರಿಯಾಜನ್ನ ಚೌಗಲ ಅವರು ಅವರಿಗೆ ಇಪ್ಪತ್ತು ವರ್ಷದಿಂದ ವಿವಿಧ ಇದರಲ್ಲಿ ಈ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿ ಸೊ ಇವತ್ತಿಗೆ ಇಪ್ಪತ್ತು ವರ್ಷ ಆಗಿದೆ. ಸೊ ಎಲ್ಲರೂ ಅವ್ರು ಹೇಳಿದಂಗೆ ಭಾಳ ಕಾತುರದಿಂದ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ಕಾತುರರಾಗಿದ್ದಾರೆ. ಸೊ ಈಗಾಗಲೇ ಎಲ್ಲ ಅಧಿಕಾರಿಗಳಿಗೆ ಎಲ್ಲರಿಗೂ ಪಾಸ್ ಡಿಸ್ಟ್ರಿಬ್ಯೂಷನ್ ಸಹ ಅವ್ರ ಮಾರ್ಗದರ್ಶನದಿಂದ ನಾವೆಲ್ಲ ಮಾಡಿದ್ದೇವೆ. ಸೊ ಈ ಒಂದು ವೇದಿಕೆ ನಿರ್ಮಾಣ ಆಗಲಿ ಅಥವಾ ಈ ಆರ್ಗನೈಸಿಂಗ್ ಕಮಿಟಿಯಲ್ಲಿ ಸೊ ಅವ್ರ ನೇತೃತ್ವದಲ್ಲಿ ಸಹಿತ ಸುಮಾರು ಅರವತ್ತಕ್ಕೂ ಹೆಚ್ಚು ಜನ ಇಲ್ಲಿ ಪ್ರತಿನಿತ್ಯ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರು ಯಾವ ಡೈರೆಕ್ಷನ್ ಹೇಳ್ತಾರೆ, ಸೊ ಆ ಡೈರೆಕ್ಷನ್ನಲ್ಲಿ ಆವಾಗ ಆವಾಗ ಕೆಲಸ, ಊಟದ ವ್ಯವಸ್ಥೆ ಆಗಲಿ ಅಥವಾ ಅದು ಪ್ರಾಕ್ಟೀಸ್ ಮಾಡೋ ವ್ಯವಸ್ಥೆ ಆಗಲಿ ಅಥವಾ ಹುಡುಗರಿಗೆ ಬರುವಂಥ ಒಂದು ಕುಣಿಸುವಂಥ ವ್ಯವಸ್ಥೆ ಆಗಲಿ, ಸೊ ಎಲ್ಲರೂ ಅಚ್ಚುಕಟ್ಟಾಗಿ ನಮ್ಮ ರಿಯಾಜನ ಚೌಲ ಅವರ ಮಾರ್ಗದರ್ಶನದಿಂದ ನಾವೆಲ್ಲ ಮಾಡ್ತಾಯಿದ್ದೀವಿ.
ಸರ್, ಇನ್ನೊಂದು ವಿಷಯ ಕೇಳಿ ಬಂತು, ಮೈಸೂರು ಪ್ಯಾಲೇಸ್ ಗೋಕಾಕ್ ತಂದ್ರೆ ಅಂತ ಕೇಳಿ ಬಂತು.
ಸೊ ಲಲಿತ್ ಮಹಲ್ ಅದೇ ಹೇಳಿದೆ ನಾನು, ಪ್ರತಿ ವರ್ಷ ಅವ್ರ ಕಲ್ಪನೆ ಬೇರೆ ಇರ್ತದೆ. ಸೊ ಈಗ ಲಲಿತ್ ಮಹಲ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಇಪ್ಪತ್ತೊಂದನೇ ಸತೀಶ್ ಶುಗರ್ ಅವಾರ್ಡ್ಸಿಗೆ ಏನು ಮಾಡಬೇಕು ಅನ್ನೋದು ಕಲ್ಪನೆ ಅವ್ರಿಗೆ ಈಗಾಗಲೇ ಅವರು ಎದುರು ಹೋಗಿದ್ದಾರೆ. ಸೊ ಅವ್ರು ನಮ್ಗೆ ಹೇಳಂಗಿಲ್ಲ. ಅದೇ ದಿವಸ ಯಾವ ದಿವಸ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತೈತೆ ಹದಿನೈದು ದಿವಸ ಪೈಲಾನ ನಮ್ಮ ಹೊಸಪೇಟೆ ಅವರು ಕಲಾವಿದರಾದರೆ ಸೊ ಅವ್ರು ಕರೆದು ಹೇಳ್ಬಿಡ್ತಾರೆ ಅವ್ರು ಇಂಥದ್ದೊಂದು ನಮ್ಮ ಕಾನ್ಸೆಪ್ಟ್ ಇದೆ, ಇದನ್ನು ಮಾಡ್ಬೇಕಂತೇಳಿ. ಸೊ ಇವ್ರ ಕಾನ್ಸೆಪ್ಟ್ ತಕ್ಕಂಗೆ ನಮ್ಮ ಕಲಾವಿದರಾದಂಥ ಹೊಸಪೇಟೆ ಅವರು ಈ ಒಂದು ಭವ್ಯವಾದಂಥ ವೇದಿಕೆಯನ್ನು ನಿರ್ಮಿಸಿದ್ದಾರೆ. ಇದಕ್ಕಿಂತ ಪೈಲ ಅವರು ಆ್ಯಪಲ್ ಟವರ್ ನಿರ್ಮಿಸಿದ್ದಾರೆ, ಮೈಸೂರು ಪ್ಯಾಲೇಸ್ ನಿರ್ಮಿಸಿದ್ದಾರೆ, ಆಮೇಲೆ ಮಹಸ್ಮತಿ ಅನ್ನುವಂಥ ಬಾಹುಬಲಿ ಸಿನಿಮಾದಲ್ಲಿ ಇದ್ದ ಸೊ ಅದನ್ನು ನಿರ್ಮಿಸಿದ್ದಾರೆ.
ಬಾಹುಬಲಿ.
ಸೊ ಭಾಳಷ್ಟು ವಿವಿಧ ಇದರಲ್ಲಿ ಅದು ಒಂದು ಇದಕ್ಕಿಂತ ಮೊದಲು ಒಂದು ಪಾತ್ರಗಿತ್ತಿ ಟೈಪ್ದಲ್ಲಿ ಒಂದು ವೇದಿಕೆ ನಿರ್ಮಾಣ ಮಾಡಿದ್ದಾರೆ. ಸೊ ಅವ್ರ ಕಲ್ಪನೆ ವಿಶಿಷ್ಟವಾಗಿರ್ತದೆ. ಸೊ ಆವಾಗೇನು ಜನವರಿ ಒಂದಕ್ಕೆ ನಮ್ಗೆ ತಿಳಿದ ಏನು ಮಾಡತ್ತಿರ್ತಾರೆ. ಸೊ ಈಗ ಇಪ್ಪತ್ತನೇ ಅವಾರ್ಡ್ ಸ್ಟಾರ್ಟ್ ಐತಿ, ಇಪ್ಪತ್ತೊಂದನೇ ಏನು ಮಾಡಬೇಕು ಅನ್ನೋಂಥ ಪ್ಲ್ಯಾನ ರಿಯಾಜ್ ಚೌಗಲ ಅವರು ಈಗಾಗಲೇ ಮಾಡ್ತಿದ್ದಾರೆ. ಸೊ ಅಂಥ ಒಂದು ಸಂಘಟಕರು ಈ ಒಂದು ಕಾರ್ಯಕ್ರಮ ಸಿಕ್ಕಿದ್ದು ಈ ಕಾರ್ಯಕ್ರಮದ ಪುಣ್ಯ ಅಂತ ಹೇಳ್ಬೇಕು. ಸೊ ಸಾಹೇಬರು ಏನು ವಿಷನ್ ಹೇಳ್ತಾರೋ ಸೊ ಕ್ಷಣಾರ್ಧದಲ್ಲಿ ನಮ್ಮ ರಿಯಾಜನ ಚೌಗಲ ಅವರು ನಮ್ಮ ಎಲ್ಲ ತಂಡ ಅದನ್ನು ಮಾಡಿ ಮುಗಿಸುವಂಥ ಕೆಲಸನ ಈ ಇಪ್ಪತ್ತು ವರ್ಷದಿಂದ ನಾವು ಮಾಡ್ಕೊತೀವಿ.
ತಮ್ಮ ಹೆಸರು?
ಸಾದಿಕ್ ಹಲ್ಲಾಳ.
ಇನ್ನೊಬ್ಬರು ನಮ್ಮ ಜೊತೆ ಅತಿಥಿಗಳಿದ್ದಾರೆ, ಅವ್ರನ್ನೂ ಮಾತಾಡ್ಸೋಣ.
ನಾನು
ಸರ್, ಏನು ಹೇಳ್ತೀರಿ ಸತೀಶ್ ಶುಗರ್ಸ್?
ಇಲ್ಲ, ಬರುವ ವೀಕ್ಷಕರಿಗೆ ಎಲ್ಲರಿಗೂ ಸ್ವಾಗತ ಕೊಡ್ತೇವೆ ನಾವು. ಮತ್ತು ಇಂಥ ಕಾರ್ಯಕ್ರಮ ನಮ್ಮ ಗೋಕಾಕ್ ತಾಲೂಕದಾಗ ನಡೆದೈತೆ ಅಂದ್ರೆ ಇದು ರಾಜ್ಯ ಮಟ್ಟದಾಗ ನಡೆಯುವಂಥ ಕಾರ್ಯಕ್ರಮ ಇಲ್ಲಿ ಗೋಕಾಕ್ ತಾಲೂಕದಾಗ ನಡ್ಯಾಕತ್ತೈತೆ ಅಂದ್ರೆ ನಮ್ಮದು ಒಂದು ಖುಷಿ, ನಮ್ಮ ಏನು ಗೋಕಾಕ್ ಜನತೆಗೆ ಒಂದು ಖುಷಿ ಸಂಗತಿ ಇದು. ಇಂಥದ್ರೊಳಗೆ ಎಲ್ಲರೂ ಬಂದ ನೋಡಿ ಕ್ಯಾಶಿ ಪಾಸ್ ಸಿಕ್ಕವ್ರಾಗ್ಲಿ ಸಿಗಲ್ದವ್ರಾಗ್ಲಿ, ಯಾಕಂದ್ರೆ ಸಾಹೇಬ್ರಿಗೆ ಎಲ್ಲರಿಗೂ ಬೇಕಾದಂಥ ಮಂದಿ ನನ್ನ ಗೋಕಾಕ್ ಸಿಟಿ ಒಳಗೆ ಹೆಂಗೈತಿ ನಮ್ಮ ಎಲ್ಲರಿಗೂ ಬೇಕಾದಂಥ ಮಂದಿ. ಒಬ್ಬೊಬ್ರಿಗೆ ಪಾಸ್ ಸಿಗ್ತೈತಿ, ಸಿಕ್ಕಿಲ್ಲ, ಯಾರು ಸಿಕ್ಕೈತಿ ಅವ್ರು ಬಂದು ವೀಕ್ಷಣೆ ಮಾಡಬೇಕು. ಯಾರು ಸಿಕ್ಕಿಲ್ಲ ಅಂದ್ರೂ ಭಾರಿ ಹೊರಗೆ ಏನೈತಿ ನಾವು ಎಲ್ ಇ ಡಿ ವ್ಯವಸ್ಥೆನೂ ಕೂಡ ರಿಯಾಜ್ ಆಗಲಿ ಸೌಕರ್ಯ ಆಗಲಿ ಮಾಡಿದ್ದಾರು. ಅದನ್ನು ಬಂದು ಶಾಂತ ರೀತಿಯಿಂದ ನೋಡ್ಕೊಂಡ್ ಕ್ಯಾಶಿ ಅದನ್ನು ವೀಕ್ಷಣೆ ಮಾಡಬೇಕು. ಮತ್ತು ಇಂಥ ಅದ್ಭುತವಾದ ಕಾರ್ಯಕ್ರಮ ಇದು ನಾಲ್ಕು ವರ್ಷದಿಂದ ಆಗಿರ್ಕಿಲ್ಲ. ಆ್ಯಕ್ಚುಲಿ ನಮ್ದು ಆಗಬೇಕಾಗಿತ್ತು ಇಪ್ಪತ್ತೈದನೇ ಸತೀಶ್ ಶುಗರ್ಸ್ ಅವಾರ್ಡ್ ಆಗಬೇಕಾಗಿತ್ತು. ಕೆಲವೊಂದು ಕಾರಣಾಂತರ ಈ ಕೋವಿಡ್ ಇರುವುದರಿಂದ, ಸಮಸ್ಯೆ ಇರುವುದರಿಂದ ಸಾಹೇಬ್ರು ಮಾಡಿರ್ಕಿಲ್ಲ. ಈ ಸಲ ತಲೆಯಾಗ ತಗೊಂಡ್ ಕ್ಯಾಶಿ ಮಾಡಿದಾರೆ. ಅದನ್ನು ಈ ಮಾಡಿದ ನಾವು ಈ ವೇದಿಕೆ ಮುಖಾಂತರ ನಾವು ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗೆ ಆಗಲಿ, ರಾಹುಲ್ ಜಾರಕಿಹೊಳಿ ಸಾಹೇಬ್ರಿಗಾಗಲಿ, ಪ್ರಿಯಾಂಕಾ ಜಾರಕಿಹೊಳಿ ಸಾಹೇಬ್ರಿಗೆ ಅವ್ರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತೇವೆ.